ಇಲ್ಲಿ ನೋಡ್ರಿ, ಇಲ್ಲಿ ನೀರಿನ ಆರ್ಭಟ ಭಾಳ ಸ್ಪೀಡ್ ಅದ. ಆ ಕಡೆ ಸೈಡ್ ಹೋದಂದ್ರೆ ಹರ್ಕೊಂಡು ಹೋಗ್ತೀವಿ ಪಕ್ಕ. ಈ ಸೈಡಕ್ಕೆ ಬರಲ್ಲ ಅಷ್ಟೊಂದು ನಮ್ಗೆ. ಸೊ ಅಷ್ಟೊಂದಲ್ಲ, ಈಸೆ ಬರಲ್ಲ ನಾನು ಕರೆ ಹೇಳ್ಬೇಕಂದ್ರೆ. ಅಲ್ಲಿ ನೋಡ್ರಿ, ಮೇನ್ ನೀರು ಮೇನ್ ಚೀಸ್ ಇರೋದು ಅಲ್ಲಿ. ರಾಜಾಹುಲಿ ಬಲ್ದೇನ ಒಂದು ಗಾಡಿದು ಏನೋ ಮಾಡ್ಸೋದಂತ. Hey guys, welcome welcome back to my new vlog. ನೀವು ನೋಡ್ತಾ ಇದ್ದೀರಾ Crazy Insaan. Guys, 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 ಇವತ್ತಿನ ದಿನ ಶುರು ಮಾಡ್ತಾ ಇರೋದು ಮಧ್ಯಾಹ್ನ ಗೈಸ್. ಇವತ್ತ ಕಾಲೇಜ್, ಯಾಕಂದ್ರೆ ಇವತ್ತ ಫೋರ್ತ್ ಸ್ಯಾಟರ್ಡೆ ಇತ್ತು, ಅದಕ್ಕೆ ಕಾಲೇಜ್ ಹಾಫ್ ಡೇ ಇತ್ತು. ಸೊ ನಾನು ಇದ್ದಿದ್ದೆ ಮಧ್ಯಾಹ್ನ, ಅದಕ್ಕೆ ಕಾಲೇಜ್ಗೆ ಹೋಗೋಕ್ಕಾಗಿಲ್ಲ. ನಿನ್ನೆ ನೈಟಿಂದ ಮಳೆ ಹೊಡೆದಿತ್ತು, ಇವಾಗ ಸ್ವಲ್ಪ ಕಮ್ಮಿ ಆಗ್ಯದ. ರಾತ್ರಿಯಿಂದ ಬೆಳಗ್ಗೆ ತನಕ ಹೊಡೆದ ಮಳೆ, ನನಗೆ ಗೊತ್ತ ಸೌಂಡ್ ಬಂದದ. ಮಲ್ಕೊಂಡಿರ್ಲಿಲ್ಲ, ಯಾಕಂದ್ರೆ 3 ಗಂಟೆ ತನಕ ಮಲ್ಕೊಂಡಿಲ್ಲ ದರ್ಶನ ಅಂತ ಹೇಳಿಕೆರೆ. ಮನೆಗೆ ಆಯ್ತು, ಇವಾಗ ಎದ್ದೀನಿ. ಅದಕ್ಕೆ ಪಟ ಪಟ ಅಂತ ಹೇಳಿ ಸ್ವಲ್ಪ ಫ್ರೆಶ್ ಆಗಿ ಒಂದಿಷ್ಟು ಏನಾದ್ರು ತಿನ್ನಮಂತ ತಿಂದ್ಬಿಟ್ಟು, ಇವತ್ತು ನಂದು ಏನು ಪ್ಲ್ಯಾನಪ್ಪ ಅಂದ್ರೆ, ನಮ್ಮ ಬಿಜಾಪುರದಾಗ ಭೂತ್ನಾಳ ಕೆರೆ ಅಂತ ಅದ, ನೀವು ನೋಡಿರ್ತಿರಲ್ಲ, ಅವ ಒಂದು ಸರ್ತಿ ಹೋಗಿ ತೋರಿಸಿದ್ದೆ ನೋಡು. ಅಲ್ಲಿ ನೀರ ಜಾಸ್ತಿ ಬಂದಾಗ ಅಲ್ಲಿ ಒಂಥರ ಏನೋ ಒಂದು ಟೂರಿಸ್ಟ್ ಪ್ಲೇಸ್ ಟೈಪ್ ಆಗ್ಬಿಟ್ರೆ ಗೈಸ್. ಈಗ ಎಲ್ಲ ವೈರಲ್ ವೈರಲ್ ಅದೇ, ಎಲ್ಲ ಕಡೆ ವೈರಲ್ ಅದೇ ಆಗತ್ತದ. ಇವು ಇನ್ಸ್ಟಾದಾಗಂತೂ ಪ್ರತಿಯೊಂದು ಇನ್ಸ್ಟಾ ರೀಲ್ಸ್ಗಳು ಬರೀ ಆ ಕಡೆಗೆ ಅವೇ ಬರಾಕತ್ತಾವ, ಹಂಗಾಗಿದೆ. ಅದಕ್ಕೆ ಇವಾಗ ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಊಟ ಗೀಟ ಮಾಡ್ಕೊಂಡು ಆಮೇಲೆ ನೋಡಮಂತ ನಮ್ಮ ರಾಜಾಹುಲಿಗೆ ಫೋನ್ ಹಚ್ಚಿ ಕೇಳಕ್ಕೆ, ಅವ ಫ್ರೀ ಇದ್ದಂದ್ರೆ ಅವನಿಗೆ ಕರ್ಕೊಂಡು ಹೋಗಿ ಬರ್ಬೇಕಂತ ನನ್ನ ಪ್ಲ್ಯಾನ್ ಅದ. ನೋಡಮಂತ ಏನಾಗುತ್ತೆ ಅನ್ನೋದು. Let's go guys. ಇವಾಗ ಫಸ್ಟ್ ಐತಲ್ಲ, ನಾವು ಫ್ರೆಶ್ ಅಪ್ ಆಗಬೇಕು. ಮೇನ್ ಆಗ್ಬೇಕಾದ್ರೆ ಫ್ರೆಶ್ ಅಪ್. ಯಾಕಪ್ಪ ಅಂದ್ರೆ ಬೆಳಗ್ಗೆಯಿಂದ ಎದ್ದಿಲ್ಲ, ಏನು ತಿಂದಿಲ್ಲ ಗಾಯ್ಸ್. ಇವಾಗ ಒಂದಿಷ್ಟು ತಿನ್ಬೇಕು ಏನಾದ್ರು ಮಾಡ್ಕೊಂಡು. ಅದಕ್ಕೆ ಬನ್ನಿ. ನಮ್ಮ ಶಿಂಬೋ ನೋಡು, ಶಿಂಬೋ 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 ಶಿಂಬೋ, ಚುಚು ಕುಚು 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 ಕುಚು. ಮೊನ್ನೆ ಕಡ್ಸೋಣ ಹೆಂಗೈದೆ ನೋಡಿರ್ಲಿಲ್ಲ ಗೈಸ್. ಈಗ ಮತ್ತೆ ಆರಾಮಾಗ್ಯಾನ, ಮತ್ತೆ ಹೋಗ್ತಾನೆ. ಕಡ್ಸೊಂಡು ಆರಾಮಾಗನ, ಮತ್ತೆ ಹೋಗೋದು, ಮತ್ತೆ ಕಡ್ಸ್ಕೊಂಡ್ ಬರೋದು, ಇವ್ನ ಕೆಲಸನೇ ಇದೆ ಅದೇ. ಮನೆ ಗೈಸ್, ಇವಾಗ ಪಟ ಪಟ ಅಂತ ಹೇಳಿ ಫ್ರೆಶ್ ಅಪ್ ಆಗ್ತೀನಿ. ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ. Let's go guys. ಇವಾಗ ಒಂದಿಷ್ಟು ಹೊರಗಡೆ ಹೋಗಿ ಒಂದಿಷ್ಟು ರೈಸ್ ತೊಗೊಂಬರೋಣ ಬನ್ನಿ, ಹೋಗೋಣಂತ. ಹಿಂಗೆ ಮಾಡ್ಕೊ ಕುಂತರ ನಮಗೆ ಟೈಮ್ ಸಿಗಲ್ಲ. ಅಂದ್ರೆ ಟೈಮ್ ಎಷ್ಟು ಲೇಟ್ ಆಗುತ್ತೆ. ಸೊ ಅದಕ್ಕೆ ಬೇಗ ಹೋಗಿ ಒಂದಿಷ್ಟು ರೈಸ್ ಬಜ್ಜಿ ತೊಗೊಂಡು ಬರಮಂತ, ಬಂದದಾನ ತಿನ್ನಮಂತ. ಏನು ಮಾಡ್ತಾರೆ ಹೇಳ್ರಿ, ಚಂತನ ಹೊರಗೆ ತಿನ್ನೋದೇ ಸಾಕ, ಹೊರಗೆ ತಿಂತಿಂದು ಅಂತಾದ್ರು ಇಂಥ ಸಿಚುವೇಶನ್ ಬಂದ ತಿನ್ಬೇಕಾಗುತ್ತೆ ಗೈಸ್. ಎಲ್ಲ ಊಟ ಗೀಟ ಮುಗಿಸ್ಕೊಂಡು ಇವಾಗ ಹೊರಗಡೆ ಬಂದಿದೆ. ಹೊರಗಡೆ ಎಲ್ಲಪ್ಪ ಅಂದ್ರೆ ನಮ್ಮ ರಾಜಾಹುಲಿ ಬಲ್ದೇನ ಒಂದು ಗಾಡಿದು ಏನೋ ಮಾಡ್ಸೋದಂತ, ಅದಕ್ಕಂತೇಳಿ ಬಂದಿದ್ವಿ. ಈಗ ಭೂತ್ನಾಳ ಕೆರೆ ಬಳಿ ಹೋಗ್ಬೇಕನ್ನೋ ನಮ್ಮ ಪ್ಲ್ಯಾನ್ ಇತ್ತು.
ಬಟ್ ಇಲ್ಲಿ ನೋಡ್ರಿ, ಮಳೆ ನೋಡ್ರಿ, ಮಳೆ ಬರತ್ತ, ಮತ್ತೆ ವಾಪಸ್ ಮಳೆ ಬರತ್ತ. ಅಷ್ಟಾದ್ರೂ ಬಿಡಲ್ಲ, ಹೋಗೋದಂತ್ರ ಫಿಕ್ಸ್ ಅದ. ಮಳೆಗೆ ಹೋಗ್ತೀವಿ. ಏನಂತಿ?
ಹೋಗೋಣ ಭೈ, ಹೋಗೋಣ.
ಒಟ್ಟು ಹೋಗೋದ ಹೋಗೋದ ಐಸ್. ಈಗ ಒಟ್ಟು ಮಳೆಗಿರ್ಲ ಚೆನ್ನಾಗಿಲ್ಲ, ಮಳೆ ನಿಂದಿರ್ತದ. ಇಲ್ಲಾಂದ್ರೆ ರೇನ್ ಕೋಟ್ರೆ ಹಾಕೊಂಡು ಹೋಗ್ಬೇಕು ಒಟ್ಟು. ಇವತ್ತು ಒಟ್ಟು ಹೋಗ್ಬೇಕು ಅಷ್ಟೇ ಚಳಿಯಾಗ.
ಹೆಲ್ಮೆಟ್ ಹಾಕೋದಿಲ್ಲ ನಾನು.
Let's go, ಹೋಗಮಂತ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಳಿ ಅದ ಗೈಸ್, ಹೇಳಕ್ಕಾಗಲ್ಲ, ಸಿಕ್ಕಾಪಟ್ಟೆ ಚಳಿ ಅದ. ಬನ್ನಿ, ಇವಾಗ ಐತಲ್ಲ ಹೋಗಮಂತ. ಗೈಸ್ ಗೈಸ್ ಗೈಸ್, ಫೈನಲಿ ಇವಾಗ ಅಲ್ಲಿಂದ ಏನಂತಾರ ಭೂತ್ನಾಳ ಕೆರೆ ಹತ್ರ ಬಂದೀವಿ. ನೀರಂತೂ ಸಿಕ್ಕಾಪಟ್ಟೆ ನೀರು ಅದಾವ, ಕಂಡಪಟ್ಟೆ ನೀರು ಬಂದಾವ ಗೈಸ್. ಅದ್ರ ಸಲುವಾಗಿ ಐತಲ್ಲ ಈಗ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನೀರು ಬಂದವ. ಒಳಗಡೆ ಆ ಕಡೆ ಎಂಟ್ರಿ ಮಾಡಲ್ಗ್ಯಾರ, ಎಂಟ್ರಿ ಬಿಡಲ್ಗ್ಯಾರ. ಇಲ್ಲಿ ನೋಡ್ರಿ, ಅಲ್ಲಿ ನೀರು ನೋಡ್ರಿ ಗೈಸ್. ಅದು ಕೆರೆ ಇರೋದು ಅಲ್ಲಿ ಅದ. ಅಲ್ಲಿಂದ ಇಲ್ಲಿವರೆಗೂ ಹೆಂಗ್ ಬಂದ ನೋಡ್ರಿ ನೀರು. ಫುಲ್ ನೀರ ಜಾಸ್ತಿ ಲೆವೆಲ್, ನೀರಿನ ಲೆವೆಲ್ ಜಾಸ್ತಿ ಆಗ್ಬಿಟ್ಟದ ನೋಡ್ರಿ ಗೈಸ್. ಅಲ್ಲಿ ನೋಡ್ರಿ ಗೈಸ್ ನೀರ. ನಾ ಅಲ್ಲಿ ಹೋಗ್ಬೇಕಂದ್ರೆ ಭಾಳ ಆಸೆ ಇತ್ತು, ಬಟ್ ಅಲ್ಲೆಲ್ಲ ಎಂಟ್ರಿ ಇಲ್ಲ ಅಂತ ಪೊಲೀಸರು ಹೊಡ್ಯಾಕತ್ತಾರಂತ, ಯಾರು ನೀರಾಗ ಬಿದ್ದಾರಂತ ನಿನ್ನೆ. ಅಲ್ಲಿ ಹೋಗಕ್ ಹೋಗಿರ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ನೀರಿನ ಲೆವೆಲ್ ಜಾಸ್ತಿ ಆಗ್ಯದಲ್ಲ ಅದ್ರಲ್ಲಿಂದ. ಇಲ್ಲಿ ನೋಡ್ರಿ ನೀರು ಹೆಂಗ್ ಹರ್ಕೊಂಡ್ ಹೊಂಟದ. ಪಬ್ಲಿಕ್ ನೋಡ್ರಿ, ನಮ್ಮ ಬಿಜಾಪುರ ಪಬ್ಲಿಕ್ ಫೋಟೋಶೂಟ್ ನಡ್ಸ್ಯಾರ ಎಲ್ಲ ಕಡೆ. ನೀರ ಕಿತ್ತು ಬೀಳಾಗ ನೀರು ಬಂದ ಗೈಸ್. ಅದ್ರ ಸಲುವಾಗಿ ಸಿಕ್ಕಾಪಟ್ಟೆ ಚಳಿ ಅದ, ಥಂಡಿ ಅದ. ಗೈಸ್ ಗೈಸ್, ಒಳಗಡೆ ಬಂದೀವಿ ಈಗ. ಇಲ್ಲಿ ನೋಡ್ರಿ, ಇಲ್ಲಿ ನೀರಿನ ಆರ್ಭಟ ಭಾಳ ಸ್ಪೀಡ್ ಅದ. ಆ ಕಡೆ ಸೈಡ್ ಹೋದಂದ್ರೆ ಹರ್ಕೊಂಡು ಹೋಗ್ತೀವಿ ಪಕ್ಕ. ಈ ಕಡೆ ಮ್ಯಾಕ್ ಹೋಗ್ಬೇಕಂದ್ರೆ ಅಲ್ಲೆಲ್ಲ ರಿಸ್ಟ್ರಿಕ್ಷನ್ ಅದ. ಪೊಲೀಸ್ ಗೀಲೀಸ್ ಬಂದ್ರ ಅಂದ್ರೆ ಬಡ್ಗಿ ಬಿಟ್ಟು ಹೊಡಿತಾರ. ಅದು ಅಂಜಿಕೆ ಗೈಸ್. ಬರೀ ಸಣ್ಣ ಮ್ಯಾಕ್ ಹೋಗೋ ಮತ್ತೆ ಅಲ್ಲಿ ಹೋಗಂಬ ಗೈಸ್. ರಿಸ್ಕ್ ತಗೊಂಡು ಒಳಗೆ ಹೊಂಟಿವಿ. ಈಸ್ ಬರಲ್ಲ ಅಷ್ಟೊಂದು, ಈಸಾಡಕ್ ಬರಲ್ಲ ಅಷ್ಟೊಂದು ನಮಗ. ಸೊ ಅಷ್ಟೊಂದಲ್ಲ, ಈಸೆ ಬರಲ್ಲ ನಾನು ಕರೆ ಹೇಳ್ಬೇಕಂದ್ರ
ಪಡಿ ಪಡಿ ಪಡಿ, ತಡಿ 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 ತಡಿ. ನಾ ಹೋದಂಗ ಹೋದಂಗ ಹೋಗ್ಬಾ.
ಗೈಸ್. ಇವ್ನಿಗೆ ಮುಂದೆ ಕಳಿಸ್ತೀನಿ ಗೈಸ್. ಅವ ಹರ್ಕೊಂಡು ಹೋದ ನಾ ಜಿಗಿದು ಬಿಡ್ತೀನಿ ಈ ಕಡೆ ಸೈಡ್.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಚಪ್ಪಲ್ ಬಿಟ್ಟು ಬಂದೀವಿ, ಕಾಲ ಹಾಳು ತುಚ್ಚ ತುಚ್ಚಲಾಕತ್ತಾವ ನೋಡ್ರಿ. ಇಲ್ಲಿ ಫುಲ್ಲ ಎಲ್ಲ ಅಲ್ಲೇ ನಿಂತು ಹಿಡ್ದಾನ ನೋಡಿದ್ವಿ ನಾವು. ಅಲ್ಲಿ ನೋಡಿ ನಿಂತು ನೋಡೋದು ಈ ಕಡೆ ಎಲ್ಲ ಜನ. ಅಲ್ಲಿ ನೋಡ್ರಿ ಮೇನ್ ನೀರು, ಮೇನ್ ಚೀಸ್ ಇರೋದು ಅಲ್ಲಿ.
ಹಾಗೆ ಒಂದು ಡೈಲಾಗ್.
ರಥ ಬಂದ್ರೆ ಐರಾವತ, ಐರಾವತ.
ಅಲ್ಲಿ ನೋಡುವ.
ಅಲ್ಲಿ ಹೋಲಕ್ ಬಿಡಲ್ಲ ಇರಲ್ಲ ಗೈಸ್. ಅಲ್ಲಿ ಹೋಗ್ಬೇಕಂದ್ರೆ ನಮ್ಮ ಆಸೆ ಇತ್ತು, ಬಟ್ ಅಲ್ಲಿ ಹೋಲಕ್ ಬಿಡಲ್ಲ ಯಾರ. ಸಿಕ್ಕಾಪಟ್ಟೆ ಹೆವಿ ನೀರ ಜೋರು ಹೊಡ್ಯಾಕತ್ತದ ಅದ್ರಲ್ಲಿಂದ. ಬರ್ರಿ ತಿರ್ಗಾಡೋಣ. ಏ ಬ್ಯಾಡ ಬಾರೋ ಯಪ್ಪ, ಮತ್ತೆ ಪೊಲೀಸರು ಬಂದು ಹೊಡೆದನತ್ತೀನಿ.
ಹೋಗ್ಬಿಡು ಬಾ. ಓಡಿ ಬಂದ್ಬಿಡು ದಡ ದಡ ದಡ.
ಅರೆ ಇಲ್ಲೇ ಓಡಾಡ ಮತ್ತೆ ಸುಮ್ಮ ಅವ್ನ ಮಾತು ಕೇಳಕ್ಕೆ ಆ ಕಡೆ ಹೋದೆ ಅಂದ್ರೆ ಸುಮ್ಮನೆ ಒಜ್ಜಿ ಬೀಳ್ತಾನೆ ನಮ್ಗೆ. ಅದಕ್ಕೆ ಎಲ್ಲ ಬಿದ್ದರೆ ಕಂಟೆಂಟ್ ಆದ, ಎಲ್ಲ ಬಿದ್ದರೆ ಕಂಟೆಂಟ್ ಆದ.
ಏನ? ಯಾವ ಇವು ಇವೆಲ್ಲ?
ಗಾಯ್ಸ್, ಅವ್ರು ಅದರಲ್ಲ ಹೊಂಟ್ರ, ಬಿದ್ರಂದ್ರೆ ನಮಗೆ ವಿಡಿಯೋ ಆತ್ಮ ತಲೆಗೆ ಕಳ್ಸಿನ ಅವ್ರಿಗೆ. ದಾಟಿದ್ರು. ಅಣ್ಣ, ಬೀಳ್ರ ಅಣ್ಣ, ಏ. ಬೀಳ್ರ ಒಂದ್ ಸರ್ತಿ.
ಅಪ್ಪ ಹೇಳಿದ್ರು, ನೀನು ಮಗಾನೇ ಅಲ್ಲ.
ನೋಡ್ರಲ್ಲ ಈಗ ನೋಡಿ ಇಲ್ಲಿ. ಅಲ್ಲಿ ನೀರು ಜಾಸ್ತಿ ಇಲ್ಲ, ಆ ಕಡೆ ಸೈಡ್ ಜಾಸ್ತಿ ಇದೆ ನೀರು. ಅವ್ರು ಹೋಗ್ಯಾರ, ಅಲ್ಲಿ ನೀರು ಜಾಸ್ತಿ ಇಲ್ಲ. ಅಲ್ಲಿ ಕೈ ಮಾಡಕತ್ತಾರ ಅಲ್ಲಿ. ಗಾಯ್ಸ್, ಅವ ಒಂದು ಫೋಟೋ ತಗೋ ಸಲುವಾಗಿ ಹೆಂಗ್ ಹೊಂಟ್ರ ನೋಡ್ರಿ ಅಲ್ಲಿ. ಇಲ್ಲಿ ಪ್ಲೇಸ್ ಅದ, ಅಲ್ಲಿ ಕುಂತು ಫೋಟೋ ತಗೋಕತ್ತದ. ನಾ ಒಂದೇ ಮಾತು ಹೇಳೋಣ, ನೋಡ್ರಿ ಅಂಟ್ರ ಫೋಟೋ ಸಲ ಎಂತ ಹರಾಮ್ ಕೋರ ಅದ ನೋಡ್ರಿ. ಜೀವಕ್ಕೂ ಆಸೆ ಇಲ್ಲಾರ್ದೆ ಹೊಂಟ್ರ ನೋಡ್ರಿ ಫೋಟೋ ತಗೋ ಸಲ. ಏನು ಮಾಡೋದ್ರಿ ಇಂಥವ್ರಿಗೆ?
6.5 hours later.
Guys, ಅಲ್ಲಿಂದ ಸೀದಾ ಮನೆಗೆ ಬಂದೆ ಗೈಸ್. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚಳಿ ಆ್ಯಂಡ್ ಅಲ್ಲಿ ವೆದರ್ ಏಕ್ ನಂಬರ್ ಇರುತ್ತೆ ಗೈಸ್. ನೋಡಮಂತ ನಮ್ಮ ದೊಡ್ಡ ಪಳ ಗ್ಯಾಂಗ್ದವ್ರಿಗೆ ಕರ್ಕೊಂಡು ಹೋಗಂತೇನ. ಆದಷ್ಟು ಬೇಗ ನೀರು ಕಮ್ಮಿ ಆಗತ್ರ ಕರ್ಕೊಂಡು ಹೋಗ್ಬೇಕು. ಅಲ್ಲಿ ಮಜಾ ಮಾಡೋ ಗೈಸ್, ಫ್ರೆಂಡ್ಸ್ ಜೊತೆ ನೀರಾಗ ಬಿದ್ದೊದ್ದಾಡ ಭಾಳ ಮಜಾ ಬರುತ್ತೆ. ನಾನು ಮತ್ತು ಆದಷ್ಟು ನಮ್ಮ ದಂಡುಪಾಳ್ಯ ಗ್ಯಾಂಗ್ ಇತ್ತಂದ್ರೆ ಮಜಾ ಬರುತ್ತೆ. ನಾನು ಹೋದ್ರೆ ಮಜಾ ಬರಲ್ಲ, ಇಬ್ಬರು ಮೂರು ಆದ್ರೆ ಮಜಾ ಬರಲ್ಲ ಗೈಸ್. ದಂಡುಪಾಳ್ಯ ಗ್ಯಾಂಗ್ಗೆ ಹೋಗ್ಬೇಕಲ್ಲಿ. ನೋಡಮಂತ ಮನೆ ಗೈಸ್. ಇವಾಗ ಐತಲ್ಲ, ಬಂದೀನಿ ಜಸ್ಟ್. ಇಲ್ಲಿ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದಿಷ್ಟು ಚಹಾ ಮಾಡ್ಕೊಂಡು ಚಹಾ ಕುಡಿಯಮಂತ. ಸಿಕ್ಕಾಪಟ್ಟೆ ಇದಾಗ್ಯದ, ಏನಂತಾರ, ಚಹಾ ಕುಡಿಯಂಗದ ಥಂಡಿ ಹಸ್ಲೇನು ಚಹಾ ಕುಡಿಯಮಂತ. ಆ್ಯಂಡ್ ಒಂದು ಟಿಫಿನ್ ಬಂದದ. ಇಲ್ಲಿ ಒಂದಿಷ್ಟು ಟಿಫಿನ್ ಅದ. ಈ ಟಿಫಿನ್ ಒಳಗೆ ಐತಲ್ಲ ಒಂದು ಊಟ ಅದ, ಅದೇನೋ ಊಟ ಮಾಡಬೇಕು. Let's go, ಎಲ್ಲ ಮಾಡಮಂತ ಇವಾಗ ಬನ್ನಿ ಗೈಸ್. ಎಲ್ಲ ನೋಡಿ ಕ್ಲೀನ್ ಅಂತೂ ಮಾಡಿದೆ ಗೈಸ್. ಕ್ಲೀನ್ ಮಾಡಿ ಒಂದಿಷ್ಟು ಊಟನೂ ಮಾಡ್ಕೊಂಡೆ. ಅದು ಟಿಫಿನ್ ತಂದಿಲ್ಲ, ಟಿಫಿನ್ ಸಪಾಸಟ್ ಮಾಡೀನಿ ಇವಾಗ. ಇವಾಗ 10-11 ಗಂಟೆ ಆಲಕ್ಕೆ ಬಂದದ. ಒಂದಿಷ್ಟು ಚಾ ಮಾಡ್ಕೋಬೇಕನ್ನೋ ಪ್ಲ್ಯಾನ. ಯಾಕಪ್ಪ ಅಂದ್ರೆ ಆಗಲೇ ಮಾಡ್ಕೊಂಡು ಕುಡಿಬೇಕನ್ನೋದಿತ್ತು, ಬಟ್ ಬಿಸಿ ಬಿಸಿ ಊಟ ಇತ್ತು, ಅದನ್ನೇ ಮಾಡಿಬಿಟ್ಟೆ. ಬಿಸಿ ಚಾ ಕುಡಿಯೋಕೆ ಬಿಸಿ ಊಟ ಮಾಡಿಬಿಟ್ಟೆ. ಸೊ ಅದಕ್ಕೆ ಅದ್ರ ಸಲುವಾಗಿ ಹೊಟ್ಟೆ ತುಂಬಿತ್ತು. ಇವಾಗ ಮತ್ತೆ ಸ್ವಲ್ಪ ಹಸು ಆಗ್ಯದ. ನಮ್ಮ ಹೊಟ್ಟೆ ನಿಮ್ಗೆ ಗೊತ್ತೇ ಅದಲ್ಲ, ಬಕಾಸುರ ಹೊಟ್ಟೆ ಆದಂಗೆ ಆಗ್ಬಿಟ್ಟದ. ಈ ಸೈಡ್ ತಿಂದ್ರೂ ಸಾಲಲ್ಲ ಆಗ್ಯದ. ಅದ್ರ ಸಲ ಅಂತ ಹೇಳಿ ಒಂದಿಷ್ಟು ಚಾ ಮಾಡ್ಕೊಳತ್ತೀನಿ. ಚಾ ಜೊತೆ ಒಂದಿಷ್ಟು ಏನಾದ್ರು ಟೋಸ್ಟ್ ಇಲ್ಲ ಬ್ರೆಡ್ ಏನಾದ್ರು ತಿನ್ನೋಣ ಅಂತ. Let's go guys, ಚಾ ಮಾಡಮಂತ. ಗರ್ಮಾ ಗರಂ ಚಾಯ್ ಜೊತೆ ಬ್ರೆಡ್ ತಿನ್ನಮಂತ. ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಚಳಿ ಅದ. ಚಳಿ ಚಳಿ, ಸಿಕ್ಕಾಪಟ್ಟೆ ಚಳಿ ಅದ ಗೈಸ್. ಮಳೆ ಅಂತೂ ಇಲ್ಲ, ಬಟ್ ಚಳಿ ಅದ. ಇದೆಲ್ಲ ನೋಡೋಣ, ಒಂದು ಹಾಡ ನೆನಪಾತ ಗೈಸ್. ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ ನಂಗಪ್ಪ. ಮತ್ತೆ ಯಾರು ಬಂದಾರ ಗೈಸ್? ನಿಜ ಗೈಸ್, ಅಷ್ಟು ಸಿಕ್ಕಾಪಟ್ಟೆ ಚಳಿ ಇರ್ತದೆ, ಹೇಳೋಕ್ಕಾಗಲ್ಲ ನಮ್ಗೆ. ಏನು ಹೇಳೋದಲ್ರಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಚಳಿ ಅದ. ಅದ್ರ ಸಲುವಾಗಿ ಚಳಿ ಅದ್ರ ಪಾಡಿಗೆ ಅದು ಇರ್ತದ. ನಾವು ನಮ್ಮ ಪಾಡಿಗೆ ಚಹಾ ಮಾಡ್ಕೊಂಡು ಕುಡಿಯಮು, ಚಳಿನ ಸ್ವಲ್ಪ ಕಮ್ಮಿ ಮಾಡಮಂತ ಹೇಳ್ತೀನಿ. ಬನ್ನಿ, ಇವಾಗ ಕರಿ ಕರಿ ಚಹಾ ಕುದಿಲತ್ತದ. ಅದ್ರ ಜೊತೆ ಒಂದಿಷ್ಟು ಹಾಲು ಹಾಕಿಬಿಟ್ಟೆ ಅಂದ್ರೆ ಹಾಲಿನ ಚಹಾ ರೆಡಿ ಆಗಿಬಿಡ್ತದ. ಗೈಸ್, ಚಾಯ್ ಅಂತೂ ರೆಡಿ ಇತ್ತು ನೋಡ್ರಿ. ಇಷ್ಟು ದೊಡ್ಡ ಕಪ್ಪು ಚಾಯ್ ಮಾಡ್ಕೊಂಡೀನಿ, ಅಷ್ಟು ಕುಡಿಯಲ್ಲ ಏನು. ಇದ್ರೊಳಗೆ ಐತಲ್ಲ ಬ್ರೆಡ್ ತಿಂದಕ್ಕೆರೆ ಐತಲ್ಲ, ಉಳ್ದಿದ್ದೈತಲ್ಲ ಬಿಡ್ತೀನಿ.
ತಿಂದ್ರೆ ತಿಂದ್ಕೆ ಹೊಟ್ಟೆ ತುಂಬಿಕೊಳ್ಳೋದು. ಮತ್ತೆಲ್ಲ ಅಡಿಗೆ ಮಾಡ್ಕೊ ತಿಂದ್ರೆ ಗೊತ್ತಲ್ಲ, ಒಂದೇ ಟಿಫಿನ್ ತಿಂದಿನಿ ಸಾಕು, ಮತ್ತೆ ಮತ್ತೆ ಅಡಿಗೆ ಮಾಡ್ಕೊ ತಿನ್ನಕ್ಕೆ ಮನಸ್ಸಿಲ್ಲ. ಓಕೆ ಗೈಸ್, ಇದು ತಿಂದ್ಕೆರೆ ಸಿಗ್ತಾ ನಮಗೆ. Guys guys guys,
बंद करो, हाथ जोड़ के मैं मोदी साहब से गुजारिश करता हूँ।
ಗೈಸ್, ಇವಾಗ ಜಸ್ಟ್ ಆಯಿತು ಚಹಾ ಕುಡಿಯೋದು. ನಮ್ಮ ಸಿಂಬ ಜಸ್ಟ್ ತಿರುಗಾಡಿ ಹಕ್ಕಲೆತ್ತಿ ಒಂದ ನೋಡ್ರಿ. ಈಗ ನಮ್ಮ ಕ್ಯೂಟ್ ಕ್ಯೂಟ್ ಶಿಂಬಡಿ, ನಮ್ಮ ಶಿಂಬ, ನಮ್ಮ ಪ್ರೀತಿಯ ಶಿಂಬ ನೋಡ್ರಿ ಅವ. ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ ಸರ್? ಸರ್ ಸರ್, ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಚೆನ್ನಾಗಿದೆ ಮೂವಿ, ಆದರೆ ಮಾತ್ರ ಹೆಂಗ್ ತೆಗ್ದಾರ ಅಂತ ಗೊತ್ತಿಲ್ಲ. ಮೂವಿ ಸೂಪರ್ ಆಗಿದೆ ಮೂವಿ, ಆದರೆ ಹೆಂಗೆ ಡಿಸ್ಟೆನ್ಸ್ ಆಗಿದೆ ಮೂವಿ. ಆದರೂ ಮಾತ್ರ ಚೆನ್ನಾಗಿ ತೆಗ್ದಿಲ್ಲ ಅಂತ ಹೇಳೋಕ್ಕೂ ಆಗಲ್ಲ, ನಾವು ತೆಗ್ದಿದ್ದಾರೆ ಅಂತಲೂ ಹೇಳೋಕ್ಕಾಗಲ್ಲ. ಮೂವಿ ಸೂಪರಾಗಿ ಮೂವಿ ತೆಗ್ದವ್ರೆ ಮಾತ್ರ. ಆದರೆ ಮಾತ್ರ ಫಿಲಮು ಅಪ್ಪನ ತೆಗೆಯೋದು ಅದೆಲ್ಲ ಸೂಪರ್ ಮೂವಿನೇ, ಆದರೆ ಮಾತ್ರ ಡಿಸ್ಟೆಂಟಾಗಿ ತೆಗ್ದವ್ರೆ ಮಾತ್ರ. ಸೂಪರ್ ಆಗಿದೆ ಮೂವಿ ಮಾತ್ರ.
ಗೈಸ್, ಇವತ್ತಿನ ನೋಡಿ ಏನು ಮಾಡೋ ಸಮಯ. I hope ಎಲ್ಲರಿಗೂ ವಿಡಿಯೋ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡ್ರಿ. ಫ್ರೆಂಡ್ಸ್ ಆಫ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ನಿಮ್ಗೆ ಮತ್ತೆ ಯಾವ ಥರ ಯಾವ ಥರ ವಿಡಿಯೋ ಬೇಕು ಅಂದರೆ, ಯಾವ ಥರ ಪ್ರ್ಯಾಂಕ ಆ್ಯಂಡ್ ನಮ್ಮ ದಂಡುಪಾಳ್ಯ ಗ್ಯಾಂಗ್ ಆಗಿರ್ಬೋದು, ಯಾರ ಮೇಲೆ ಆಗಿರ್ಬೋದು, ಏನಾದರೂ ಮಾಡ್ಬೇಕನ್ನೋದು, ಏನಾದರೂ ಮಾಡಿಸ್ಬೇಕನ್ನೋದು ನಿಮ್ಮ ತಲೆ ಏನಾದ್ರೂ ಕಾಮೆಂಟ್ ಮಾಡಿ ಗೈಸ್. ಆದಷ್ಟು ನನ್ನ ಕೈಯಿಂದ ಮಾಡೋಕೆ ಟ್ರೈ ಮಾಡ್ತೀನಿ ಅಂತ ಗೈಸ್. ನೀವೇನಾದರೂ ಪ್ರ್ಯಾಂಕ, ನೀವೇನಾದರೂ ಸಜೆಷನ್ ಕೊಡ್ರಿ, ಅದನ್ನು ಹೊಸ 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 ನಾನು ಕ್ರಿಯೇಟ್ ಮಾಡಿ ನಿಮ್ಮ ಜೊತೆ ಕೊಡ್ಲಕ್ಕೆ ಇಷ್ಟಪಡ್ತೀನಿ. ಓಕೆ ಗೈಸ್, ಇವತ್ತಿನ ವಿಡಿಯೋ ಇಲ್ಲಿಗೆ. ಹಾಗೆ ಇವತ್ತಿನ ಥಾಟ್ ಕೇಳಿ. ಮನುಷ್ಯನಿಗೆ ಮನುಷ್ಯನನ್ನು ಕಂಡರೆ ಆಗುವುದಿಲ್ಲ, ಯಾಕೆ ಗೊತ್ತಾ? ಎಲ್ಲಿ ಅವನು ನನ್ನ ಸಮಾನವಾಗಿ ಬೆಳೆದು ನಿಲ್ಲುತ್ತಾನೆ ಎಂಬ ಸ್ವಾರ್ಥದಿಂದ ಅಂತ ಹೇಳ್ತಾ. ಮತ್ತೆ ನಾಳೆ ನೋಡಿ ಶಿವ, ಅಲ್ಲಿವರೆಗೂ ಲವ್ you all. Jai Hind, Jai Karnataka. ಮತ್ತೆ ಬಾಯ್ ಬಾಯ್.
ಅಷ್ಟೇ.